ನಿಮ್ಮ ಅವ್ವ ಅಳಕತ್ತಲ್ಲ ನೋಡಲ್ಲಿ.
ಹೇಳ್ಬೇಕು. ಇವತ್ತು ಒಂದು ಮಿಸ್ಟೇಕ್ ಮಾಡಿಬಿಟ್ಟು, ಗ್ರಹಣ ಐತೆ ಅಂತ ನನ್ಗೆ ಗೊತ್ತೇ ಇರಲಿಲ್ಲ. ಸೊಪ್ಪು ತರಕಾರಿ ಎಲ್ಲ ಕಟ್ ಮಾಡಿಬಿಟ್ಟಿದ್ದೆ ನಾನು.
ನಾರ್ಮಲ್ ಡೆಲಿವರಿ ಆತ ಏನ ಹಾಸ್ಪಿಟ್ಲ್?
ಹ್ಮ್ ನಾರ್ಮಲ್ ನಾರ್ಮಲ್ ಆಗಿದೆ.
ಮಮತಾಗ ಇವಾಗ ತಮ್ಮ ಇರ್ತಿದ್ನಲ್ ಮಮತಾ, ಟ್ವಿನ್ಸ್ ಇರ್ತಿದ್ರು ಅವರು. ಪಾಪ ಅಡದ ಎಷ್ಟು ದಿನ ಆದ್ಮೇಲೆ ತೀರಿಕೆ ಅಂದ್ರೆ ಹಿಂಗೆ?
ಹ್ಮ್, ಒಂದು ವರ್ಷ ಒಂದ್ ತಿಂಗಳದ ಮ್ಯಾಲ ಹದಿನೈದು ದಿನ.
ಒಂದು ಜಲ್ದಿ ಇದಾಯ್ತಾ?
ಹಾ, ಊಟನ ಸತಿತದು.
ಹಾಂ.
ಇವತ್ತು ಒಂದು ಮಿಸ್ಟೇಕ್ ಮಾಡಿಬಿಟ್ಟು, ಗ್ರಹಣ ಐತೆ ಅಂತ ನನ್ಗೆ ಗೊತ್ತೇ ಇರಲಿಲ್ಲ. ಸೊಪ್ಪು ತರಕಾರಿ ಎಲ್ಲ ಕಟ್ ಮಾಡಿಬಿಟ್ಟಿದ್ದೆ ನಾನು. ಅದು ಕಟ್ ಮಾಡಿದಾದ್ಮೇಲೆ ಗೊತ್ತಾಗೈತೆ ನನಗೆ ಗ್ರಹಣ ಅದಂತೇಳಿ. ಅಲ್ಲಿ ತನಕ ಗೊತ್ತೇ ಇರಲಿಲ್ಲ. ನೋಡಿದ್ರ ಸ್ವಲ್ಪ ಜನ ಇಲ್ಲೇ ಅದ ಅಂತಾರೆ, ಸ್ವಲ್ಪ ಜನ ಇಲ್ಲಿಲ್ಲ ನಮ್ಮ ಇಂಡ್ಯಾದಾಗ ಅಂತಾರೆ. ಗೊತ್ತೇ ಆಗಲ್ಲಾಗೈತೆ.
ಇಂಡಿಯಾ ಅಲ್ಲ.
ಕರ್ನಾಟಕದಾಗಿಲ್ಲ,
ಹ್ಮ್.
ಕರ್ನಾಟಕದಾಗಿಲ್ಲ ಅಂತಾರೆ, ಸ್ವಲ್ಪ ಜನ ಕರ್ನಾಟಕದಾಗನ ಅದ ಅಂತಾರೆ.
ಮತ್ತೆ ಒಬ್ಬರು ಒಂದು ಗಂಟೆಗೆ ಐತೆ ಅಂತಾರ, ಒಬ್ಬರು ಮೂರು ಗಂಟೆಗೆ ಐತೆ ಅಂತಾರ.
ಹನ್ನೆರಡುವರೆಗೆ ಸ್ಟಾರ್ಟ್ ಆಗುತ್ತಾ ಅಂದಾರ. ನಾನು ಅವಾಗ್ಲೇಶಿಂದ ಹಂಗೆ ಕುಂತೀನಿ. ಅದಕ್ಕೆ ಅಲ್ಲಿ
ಸುಮ್ಮನೆ ಯಾಕೆ ಬೇಕು? ಆಮೇಲೆ ಎಷ್ಟು ಗಂಟೆಗೆ ಇರ್ಲು, ಇಲ್ಲಿ ಇರ್ಲು ಬಿಡ್ಲು, ಯಾಕೆ ಬೇಕು? ಅಲ್ಲಿ ಕ್ಯಾಲೆಂಡರ್ದಾಗಂತೂ ಹದಿನೇಳನೇ ತಾರೀಕಿಗೆ ಗ್ರಹಣ ಐತೆ ಅಂತ ಹಾಕ್ಯಾರ. ಸುಮ್ಮನೆ ಯಾಕೆ ರಿಸ್ಕ್ ತಗೊಳೋದು ಅಂತೇಳಿ ಮಮತಾ ಯಾವ್ದು ಕೆಲಸ ಮಾಡ್ಲಾರಂಗೆ ಕುಂತಾಳೆ ಇವಾಗ ಸದ್ಯಕ್ಕೆ.
ಸೂರ್ಯಗ್ರಹಣ.
ಅದೇ ಮಿಸ್ಟೇಕ್ ಮಾಡಿಬಿಟ್ಟಾಳ. ಇಷ್ಟು ದಿನ ಲಾಂಗ್ ಮಾಡಿಲ್ಲ ಅಂತ ಯಾರೋ ಭಾಳ ಜನ ಕಮೆಂಟ್ ಹಾಕ್ತಾ ಇದ್ರ
ಡೈಲಿ ಲಾಗ್ ಮಾಡ್ರಿ ಮಾಡ್ರಿ ಅಂತ ಕಮೆಂಟ್ಗಳು ಬರ್ತಿದ್ವು.
ನಮಗೆ.
ನಾವು ಆರಾಮಿರ್ಲಾರ ಸಲ್ಯಾಕ ಮಾಡೇ ಇಲ್ಲ ಲಾಗು. ಒಂದು ಭಾಳ ದಿನ ಆಯಿತು. ಮೂವರಿಗೆ ಆರಾಮಿದ್ದಿದ್ದಿಲ್ಲ, ಕೆಮ್ಮು ನೆಗಡಿ, ದವಾಖಾನಿಗೆ ಹೋಗಿ ಬಂದಿದ್ದೆವು ನಾವು. ಅದ್ರ ಸಂಬಂಧ ಲಾಗೇ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ಸ್ಟಾರ್ಟ್ ಮಾ
ಎಷ್ಟು ಕೆಮ್ಮಂದ್ರೆ ಮಾತಾಡಕ್ಕೂ ಆಗಲ್ಲ. ಇವಾಗ ಕೂಡ ಒಂದು ಲೆಕ್ಕದಾಗ ಅಷ್ಟು ವಾಯ್ಸ್ ಬರಕತೈತಿ. ಫುಲ್ಲು ಮೂಗು ಮುಚ್ಕೊಂಬಿಟ್ಟೈತಿ, ಫುಲ್ಲು ಕೆಮ್ಮು, ಭಾಳ ಭಾಳ ಅಂದ್ರೆ ಕೆಮ್ಮು, ಮಾತಾಡಕ್ಕೂ ಆಗಲ್ಲ. ಆ ಲೆಕ್ಕಕ್ಕೆ ಕೆಮ್ಮು ಬರೋದು.
ಫೋನ್ ಬಂತು ನೋಡಿ, ಯಾವುದೋ ಹೊಸ ನಂಬರ್ ಸಿಕ್ಸ್ ಫೈವ್.
ಯಾರು ಆಮೇಲೆ ಮಮತಾ ಗ್ರಹಣ ಐತೆ ಅಂತೇಳಿ ಅವಾಗ ಉಣಾಕೈತಿ ಬಿಟ್ಟಲ್ರಿ. ಬಂದ್ ಮಾಡದ.
ಬಂದ್ ಮಾಡ್ರಿ, ಅಳ್ತಾಳೈಕೆ.
ಗ್ರಹಣ ಐತೆ ಅಂತೇಳಿ ಜಲ್ದಿ ಊಟ ಮಾಡಕತ್ತಾಳ ಇವತ್ತು. ಇವತ್ತು ದೊಡ್ಡ ಮಿಸ್ಟೇಕ್ ಮಾಡ್ಯಾಳ ಮಮತಾ. ಅದೇನು ಮಿಸ್ಟೇಕ್ ಮಾಡ್ಯಾಳ ಅಂತಂದು ಹೇಳ್ತೀವಿ.
ತರಕಾರಿ ಕಟ್ಟಿಂಗ್
ಈ ಪಲ್ಯ ಮಾಡಕ್ಕೆ ಹೋಗಿ ಮಿಸ್ಟೇಕ್ ಮಾಡ್ಕ್ಯಂದಾಳ.
ಅದಿನ್ನ ಇರೋದು ಮಧ್ಯಾಹ್ನ ಅಲ್ಲಿ ಬಿಡು, ನಾನು ಬೆಳಿಗ್ಗೆನೆ ಮಾಡಿ.
ಏನೇನ ಮಾಡ್ಯಾಳ ಇವತ್ತು ಗ್ರಹಣ ಐತೆ ಅಂತೇಳಿ ಒಟ್ಟು.
ಫಸ್ಟ್ ಟೈಮ್ ಮಾಡತ್ತೀನ ಈಗ ಗ್ರಹಣ. ನಮ್ಮ ಸಾನ್ವಿ ಹೊಟ್ಟೆಗಿದ್ದಾಗ ಯಾರು ಏನು ಹೇಳಿರ್ಲಿಲ್ಲ ಅಲ್ಲಿ.
ಹ್ಞೂ ಹ್ಞೂ ಅಲ್ಲ, ಇವಾಗ ಕೂಡ ಯಾರು ಹೇಳಿದ್ದಲ್ಲ ಅಲ್ಲ.
ಈಕೆ ಅಕ್ಕ ಹೇಳಿದ್ದಕ್ಕೆ ಗೊತ್ತಾಗೈತಿ.
ಹ್ಞೂ
ಅಲ್ಲಿಗಂಟ್ರೆ ನಮ್ಗೆ ಗೊತ್ತೇ ಆಗ್ತಿದ್ದಿಲ್ಲ.
ಹ್ಞೂ
ಹಿಂಗೆ ಹೇಳಿದ್ರು, ಅದಕ್ಕೆ ಗೊತ್ತಾಯ್ತು.
ಅದಕ್ಕೆ ಹೊಟ್ಟೆ ತುಂಬ ಊಟ ಮಾಡೋ ಅನ್ನಕತ್ತೀನಿ. ಏಳು ಗಂಟೆ ಏಳುವರೆ ತನಕ ಇರುತ್ತಂತ ಗ್ರಹಣ.
ಹ್ಞೂ ರಾತ್ರಿ.
ಅದಕ್ಕೆ ಹೊಟ್ಟೆ ತುಂಬ ಉಂಡ್ಬಿಡು ಇವಾಗ. ಒಂದು ಗಂಟೆಗೆ ಮತ್ತೆ ಊಟ ಇಲ್ಲ, ಮಧ್ಯಾಹ್ನ ಇಲ್ಲ.
ಗ್ರಹಣ ಇರೋ ಸಲ್ಯಾಕ ನಾನು ಏನು ಮಾಡಲ್ಲ ಅಂತೇಳಿ ಎಶಿಂದ ಅಲ್ಲಿ ನಮ್ಮವ್ವ ನಮ್ಮ ತಂಗಿ ಇಬ್ಬರು ಬಂದಾರ ಇಲ್ಲಿಗೆ. ಈಗ ಕೃಷ್ಣ ಊಟ ಮಾಡ್ಲಕತ್ತಾನ, ನಮ್ಮವ್ವ ಅಲ್ಲಿ ಕೂತಾಳ. ಬೆಳಗ್ಗೆನೆ ಮಾಡಿದ್ದೆ ನಾನು ಸಾರು ಅನ್ನ ಮಾಡಿದ್ದೆ.
ಹಣ್ಣು ತಿಂದು ನಡೀತೆ.
ಏನೋ ತಿನ್ನಬಾರ್ದಂತ, ನೀ ನೀರಷ್ಟೇ.
ಇದು ಬೆಳಗ್ಗೆ ಉಂಡದಕ್ಕಿಕ್ಕಿ ಉಂಡಕ್ಕೆ ಮತ್ತೆ ಏಳುವರೆ ತನಕ ಉಣಕ್ಕಾಗಲ್ಲ ಇವಾಗ. ಹಣ್ಣು ಪಣ್ಣು ಏನು ತಿನ್ಬಾರ್ದನ?
ಏನು ತಿನ್ಬಾರ್ದಂತಪ್ಪ, ನೀ ನೀರಷ್ಟೇ ಕುಡಿಬೇಕಂದ್ರೆ
ಹ್ಞೂ.
ನೀರಷ್ಟೇ ಕೊಡೋದು ನಾನು, ಏನು ಮಾಡಬಾರ್ದಂತ ಕೆಲಸ. ಅದಕ್ಕೆ ಸುಮ್ಮ ಕುಂತೀನಿ ಇಲ್ಲಿ. ನನಗೆ ಅವಾಗೇ ಗೊತ್ತಾಗಿತ್ತು ಅಂತಂದ್ರೆ ನಾನು ಆ ಸೊಪ್ಪು ಅವನ್ನೆಲ್ಲ ತರಕಾರಿ ಕಟ್ ಮಾಡ್ತೇನೆ ಇರಲಿಲ್ಲ. ಆದರೂ ಕಟ್ ಮಾಡಿದ್ದದಕ್ಕೆ ಏನಾಗಿಲ್ಲ. ಅದು ಸ್ಟಾರ್ಟ್ ಆಗಿದ್ದೆ ಹನ್ನೆರಡುವರೆಗೆ ಸ್ಟಾರ್ಟ್ ಆಗೈತೆ ಅಂತ. ನಮ್ಮ ಸಾನ್ವಿ ಪ್ರೆಗ್ನೆಂಟ್ ಇದ್ದಾಗ ನನ್ಗೆ ಅವಾಗ ಯಾರೂ ಹೇಳಿರಲಿಲ್ಲ, ನಾನು ಅವಾಗ ಏನೂ ಮಾಡೂ ಇರಲಿಲ್ಲ. ಈ ಸತಿ ನಮಗೂ ಗೊತ್ತಾಗ್ತಿದ್ದಿಲ್ಲ, ಅಕ್ಕ ಅಂದ್ರೇ ಗೊತ್ತಾಗೈತೆ ನಮ್ಮ ಮನೆ ಎದುರಿನಾಕ ಅಕ್ಕ ಅಂದ್ರೆ. ಅದ್ರ ಸಲ್ಯಾಕ ಮತ್ತು ಊರಿಗೆಲ್ಲ ಫೋನ್ ಹಚ್ಚಿ ಕೇಳಿದೆ ನಾನು.
ಇಲ್ಲ, ಒಬ್ಬೊಬ್ಬರು ಒಬ್ಬೊಬ್ಬ ಒಂದೊಂದು ಹೇಳಕತ್ತಾರ.
ನಮ್ಮ ತಂಗಿ ಒಂದೊಂದು ಹೇಳಕತ್ತಾರ, ಅದನ್ನೇ ಕ್ಲಾರಿಟಿ ಇಲ್ಲ. ಮತ್ತು ಕ್ಲ್ಯಾ ಕ್ಯಾಲೆಂಡ್ರ್ ನೋಡಿದಾಗ ಹೌದು ಅನ್ಸಿತ್ತು. ಯಾಕೆ ಬೇಕು ಸುಮ್ಮನೆ ಇಲ್ಲಿರಲಿ ಎಲ್ಲೇ ಇರಲಿ, ನಮ್ಮ ಹುಷಾರ್ದಾಗ ನಾವು ಇರಬೇಕಲ್ಲ ಅಂಥೇಳಿ ಸುಮ್ಮ ಕುಂತೀನಿ ಈಗ ನಾನು. ಹಿಂಗೆ ಕುಂದ್ರಂಗೆ ಅನ್ಸಲ್ಲ ನನಗೆ, ಏನಾದರೂ ಮಾಡ್ತಿರ್ಬೇಕು ಅನ್ಸುತ್ತೆ. ಫಸ್ಟ್ ಟೈಮ್ ಕುಂತೀನಿ ನಾನು, ಕಟ್ಟಾಕಿದಂಗೆ ಆಕತ್ತೈತೆ ನಾನು.
ಡ್ಯಾನ್ಸ್ ಆಡ.
ಅವ್ರ ಮನೆಗೆ ಹೋದ್ರ ಅವ್ರು ಬಿಸ್ಕುಟ್ ಅದು ತೊಗೊಂಬಂದಾರ ಇಲ್ಲ.
ನೀನು ಡ್ಯಾನ್ಸ್. ನಮ್ಮ ಸಾನು ನೋಡ್ರಿ, ಕುಂತಲ್ಲಿ ಕುಂದ್ರಲ್ಲ, ನಿಂತಲ್ಲಿ ನಿಂದ್ರಲ್ಲ ಅದು.
ನೀನ್ ತೊಂಬೋಗ್ ಮಮ್ಮಿ ಕರ್ಕೊಂಡಿ.
ಏಯ್ ದೇನು
ಒಮ್ಮೋಣ ಬಾ.
ಏನು ಮಾಡತ್ತಮ್ಮ? ನಮ್ಮ ಸಾನುವಿನ ನೆಗಡಿ ಕೆಮ್ಮು.
ಹ್ಞೂ.
ಏ ಅಯ್ಯೇ ಮುಸುಡಿ
ಅಯ್ಯ
ತಾ.
ಮೂಗ್ ನೋಡಿ ಹೆಂಗೆ ಮಾಡುತ್ತ ಕಿಲಾಡ್ಗ.
ಬರೇ ಪಲ್ಯ ಮಾತ್ರ ತಿನ್ಸದ.
ಆಕಿ ಮೆಣಸಿನ್ಕಾಯಿ ಇರುತ್ತಲ್ಲ, ಅದನ್ನ ಚೀಪ್ತಾಳ. ಮುಂಜಾನೆ ಹಂಗೆ ಮಾಡ ಚೀಪಾಳ, ಮೂಗ್ ಹಿಂಗೆ ಮಾಡಿ ಹಾ ಹಾ ಅಂತ. ಅಯ್ಯ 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 ಅಯ್ಯ
ಹ್ಞೂ.
ಎಷ್ಟು ಮಾಡ್ತಾಳ ಆ್ಯಕ್ಟಿಂಗ್. ಕೂಕುಮ್ ಎಲ್ಲಿದ ಹಚ್ಕೊಂಬಂದ ನೋಡ್ಗ.
ವಾಸ್ತವ.
ಹೇಯ್ ಹೇ ಏನಿಲ್ಲ ನೀನು ಹಾಯ್ ಅನು. ಹಾಯ್.
ಆಯ್ ಆಯ್ ಬಾಯ್.
ಹ್ಞೂ ಬಾ, ನಿನ್ನ ಹೆಸ್ರೇನು
ಅರೆ ಎಲ್ಲ ಮಾಡಬಾರ್ದು ಮಗಳೇ.
ಅಲ್ಲ, ಮುದ್ದಿ ಕೊಡ್ಬೇಕು.
ಹೇಳ್ಬೇಕಂದಿದ್ದು ನನಗೆ ಹೊಟ್ಟಿ ಬ್ಯಾನೆ ಹಾಕತ್ ಬಿಟ್ಟೈತಿ.
ಈರಮ್ಮ, ಮುದ್ದಿ ಇತ್ತಲ್ ತಟಕ ಕೊಡು.
ಕೆಮ್ಮಿ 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 ಕೆಮ್ಮು ಮಕ್ಕಂಡ್ರೆ ಸಾಕು,
ಬೇಡ,
ಹೊಲ ಹೊಲ
ಭಯಂಕರ ಕೆಮ್ಮು ನನಗೆ. ದವಾಖಾನೆ ತೋರ್ಸ್ಕೊಂಬಂದು ಆ ಟಾಣಿ ಕೊಟ್ರ, ಗೋಲಿ ಕೊಟ್ರ, ಎಲ್ಲ ನುಂಗಿರ್ನ
ಏಸ್ ಗಿಲಾಸ್ ಹಾಕ್ಬೇಕಂತ
ಇಲ್ಲಿ ಬಾ ಹೇಳ್ತೀನಿ.
ಕಮ್ಮಿ ಆಗಲ್ಲಾಗೈತಿ ನನಗೆ.
ಹೇಳ್ತಾನತ್ ಬಾ ಮಾಮ.
ಭಾಳ ಹೊಟ್ಟಿ ಬ್ಯಾನೆ ಸ್ಟಾರ್ಟ್ ಆಗೈತಿ. ಅದಕ್ಕೆ ಏನು ಮಾಡ್ಬೇಕು ಅಂತ ಗೊತ್ತಿಲ್ಲ. ಕಷಾಯ ಮಾಡ್ಕೊಂಡು ಕುಡ್ದೆ, ಯಾವುದಕ್ಕೂ ಕಮ್ಮಿ ಆಗಲ್ಲಾಗೈತಿ.
ಬೀರಿ
ಮತ್ತು ಹೋಗಿ ಕೆಮ್ಮಿನ ಎಣ್ಣೆನೂ ತೊಗೊಂಬಂದು ಅದನ್ನು ಕುಡ್ದೆ.
ಈರ
ಏನು ಕುಡಿದ್ರೂ ಕಮ್ಮಿ ಆಗಲ್ಲಾಗೈತಿ, ಏನು ನುಂಗಿರ ಕಮ್ಮಿ ಆಗಲ್ಲಾಗೈತಿ.
ನೀರ್ ತರ್ಲೆ?
ಅದು ಮಕ್ಕೊಂಡಿರ್ಬೇಕಾದ್ರೆ ಭಯಂಕರ ಬರುತ್ತೆ ಕೆಮ್ಮು. ಆಕಿಗೆ ಅವ್ರ ಅಪ್ಪಗ ಆಕಿಗೆ ಕಂಡ್ರೆ ಹೆಂಗೆ ಹಾವು ಮುಗಿಸಿ ಥರ ಐತಿ ನಮ್ಮ ಮನ್ಯಾಗ. ಹೇಯ್ ಏನು
ಆಯ್ತು ಮಕ್ಕ ನೋಡಿ ಹೆಂಗ್ ಮಾಡ್ತಾಳ ಅದನ್ನ.
ಏಯ್ ಏನು ಬೇಕು?
ಈ ಕೈ ಹಿಡ್ಕೊಂಡ್ ಈ
ಸಿಟ್ಟು. ಏಯ್ ಏನು ಬೇಕು?
ಏನ್ ಏನ್ ಬೇಕ ರೊಕ್ಕ ಅಂತ ಕೊಡ
ಏನು ಏನು ರೊಕ್ಕ ಕೊಡಲ್ಲ. ತಗೋ ತಗೋ. ಆಕಿ ರೊಕ್ಕ ಅಂದ್ರೆ ಏನು ಗೊತ್ತಿರ್ಬೇಕು. ರೊಕ್ಕ ಅಂದ್ರೆ ಸಾಕು ಮಗ್ಳು ಎಗ್ರಾಡ್ತಾಳೆ.
ತಮ್ಮ.
ಯಾರಿಗೆ ಕೊಡ್ತೆ? ಆಯಿ ಕೊಡ್ತೀಯ, ಪಾಪ ಕೊಡ್ತೆ? ಹ್ಞೂ ಹ್ಞೂ ಹ್ಞೂ
ಅದನ್ನ ಕೊಡ. ಎಷ್ಟ್ ಚಂದ ಇದು ನಷ್ಟ ಇಸ್ಕನಕ್ ಬಂದ್ ನೋಡು.
ದುಕಾನಕ್ಕೆ ಹೋಗ್ಬಿಡ್ತಾ ಆಕಿ ರೊಕ್ಕ ತೊಗೊಂಡೀಗ.
ಒಂಟ್ ನೋಡು ಹೊರಗೆ.
ಹ್ಞೂ ಆಕಿ ರೊಕ್ಕ ಕೊಟ್ರೆ ಸಾಕು. ನಾವು ಹೋದ್ ಲಾಗಿನಾಗ ಇದು ಹೋದ ಸತಿ ಲಾಗ್ ಮಾಡಿದಾಗ ಕಮೆಂಟ್ಗಳೆಲ್ಲ ಜಾಸ್ತಿ ಇದೇ ಬಂದವು. ಏನಂದ್ರೆ ಅದೇ ಓವನ್ ಪ್ರೈಸ್ ಎಷ್ಟು, ಓವನ್ ಪ್ರೈಸ್ ಎಷ್ಟು ಅಂತ ಕೇಳಕತ್ತಿದ್ರಿ. ಓವನ್ನು ನಮ್ದಲ್ಲ, ಅದು ನಮ್ಮ ಅಣ್ಣಾರ್ದು. ನಾವೊಂದು ಸತಿ ನೋಡಮ್ಮ ಹೆಂಗಿರುತ್ತೆ ಅದು, ನಮಗೇನಾದ್ರೂ ಇಷ್ಟ ಆಯ್ತಂದ್ರೆ ತೊಗೋಬೇಕು ಅಂತ ಅನ್ಕೊಂಡಿದ್ವಿ. ಸೊ ಸದ್ಯಕ್ಕೆ ಬೇಡ ಈಗ ಅಂತೇಳಿ ಸುಮ್ಮನಾದ್ವಿ. ನಮ್ದಲ್ಲ ಅದು, ಅವ್ರದ್ದು. ಮಾಡಕತ್ತ ತೊಗೊಂಬಂದಿದ್ವಿ ನಾವು ಅವತ್ತು. ಅದು ಗೊತ್ತಿಲ್ಲ ನಮ್ಗೆ ಎಷ್ಟು ಅಂತ, ನಮ್ಮ ಅಣ್ಣಗೆ ಗೊತ್ತು. ಅವರು ತೊಗೊಂಡಿದ್ರಲ್ಲ, ಒಂದ್ಸತಿ ನಾವು ಟ್ರೈ ಮಾಡಮ್ಮು, ಇಷ್ಟ ಆಯ್ತಂದ್ರೆ ಏನಾದರೂ ತಗೊಮ್ಮು ಅಂತೇಳಿ ಗೆಶಿಂದ ಮ ನಮ್ಮ ಮನೆಗೆ ತೊಗೊಂಬಂದಿದ್ವಿ ಅದು ಅಷ್ಟೇ. ಮತ್ತು ಏನಂದ್ರೆ ಬರೀ ನಾನ್ ವೆಜ್ಜೇ ರೆಸಿಪಿ ತೋರಿಸ್ತೀರಿ, ವೆಜ್ ರೆಸಿಪಿ ತೋರಿಸ್ರಿ ಅಂತೇಳಿ ಭಾಳ ಕಮೆಂಟ್ಗಳು ಬಂದಿದ್ವು. ಮತ್ತು ಹಂಗೆ ಡೈಲಿ ಲಾಗ್ ಮಾಡಿರಿ, ಡೈಲಿ ಲಾಗೇ ಮಾಡ್ತಿಲ್ಲ ನೀವು ಅಂತಲೂ ಕಮೆಂಟ್ ಹಾಕಿದ್ರಿ. ಡೈಲಿ ಲಾಗ್ ಮಾಡ್ತೀವಿ, ಆದ್ರೆ ಅದೇ ನಮ್ಗೆ ಆರಾಮಿರ್ಲಾರ್ದ ಸಲಕ್ಕೆ ನಾವು ಡೈಲಿ ಲಾಗ್ ಮಾಡೋಕ್ಕಾಗಿರಲಿಲ್ಲ. ಮಾಡಬೇಕಂತ ಅನ್ಕೊಂತೀವಿ, ಬರೀ ಹಿಂಗೆ ಆಗೋತೈತಿ. ಒಬ್ರಿಗೆಲ್ಲ ಒಬ್ರಿಗೆ ಹಿಂಗೆ ಆರಾಮಿರ್ಲಾರ್ದಂಗೆ ಸಡನ್ನಾಗಿ ಮೂವರಿಗೆ ಆರಾಮಿರ್ಲಾರ್ದಂಗೆ ಆಗ್ಬಿಡ್ತು. ಅದಕ್ಕಾಗೆ ನಾವು ಮಾಡಲಿಲ್ಲ. ಸೊ ಇನ್ನು ಮ್ಯಾಗಿಂದ ಡೈಲಿ ಇನ್ನು ಮ್ಯಾಗಿಂದ ಡೈಲಿ ಲಾಗ್ ಮಾಡ್ತೀವಿ. ಜಾಸ್ತಿ ಮಾತಾಡೋಕ್ಕೆ ಆಗಲ್ಲ.
ಜಾಸ್ತಿ ಮಾತಾಡಿದಂಗೆಲ್ಲ ಏನು ಏನು ಆಗ್ಬಿಡುತ್ತೆ ಅಂತಂದ್ರೆ ಒಂಥರ ಹಿಂಗೆ ಉಸಿರು ಆಡೋಕ್ಕೆ ಒಂಥರ ಏನಂತಾರಪ್ಪ, ಆಯಾಸ ಆದಂಗೆ ಆಗುತ್ತೆ ಜಾಸ್ತಿ, ನಮ್ಗೆ ಸುಸ್ತಾದಂಗೆ ಆಗುತ್ತೆ. ಒಂದು ಸ್ವಲ್ಪ ಕೆಮ್ಮು ಭಾಳ ಆಗ್ಬಿಟ್ಟೈತಲ್ಲ, ಅದ್ರ ಸಲಕ ಭಾಳ ಅಂದ್ರೆ ಭಾಳ ಹೊಟ್ಟೆ ಬ್ಯಾನಿ ಸ್ಟಾರ್ಟ್ ಆಗಿಬಿಟ್ಟೈತೆ ನನಗೆ. ರಾತ್ರಿ ನಿದ್ದೆ ಇಲ್ಲ, ಮಧ್ಯಾಹ್ನ ನಿದ್ದೆ ಇಲ್ಲ. ನಮ್ಮ ಸಾನು ಅಂತ್ರ ಜಲ್ದಿ ಮಕ್ಕೊಂಬಿಡ್ತಾಳಲ್ಲ, ಬೆಳಿಗ್ಗೆ ಮೂರು ಗಂಟೆ ನಾಲ್ಕು ಗಂಟೆಗೆ ಎದ್ಬಿಡ್ತಾಳೆ. ಎದ್ಬಿಟ್ಟು ನನಗೂ ನಿದ್ದೆ ಇಲ್ಲ, ಆಕೆಗೂ ನಿದ್ದೆ ಇಲ್ಲ. ಅದ್ರ ಬೇರೆ ನನಗೆ ಕೆಮ್ಮ, ನಿದ್ದೆನೇ ಬರೋದಿಲ್ಲ. ಹಂಗಾಗಿ ಫುಲ್ ಇದಾದಂಗೆ ಆಗ್ಬಿಟ್ಟೆ ನಾನು, ನಿದ್ದೆ ಇರ್ಲಾರ್ದದಕ್ಕೆ. ಇವತ್ತು ಗ್ರಹಣ ಇದ್ದ ಸಲಕ ನಮ್ಮವ್ವ ನಮ್ಮ ತಂಗಿ ಇಲ್ಲೇ ಬಂದಾರ. ನಾನೇನು ಮಾಡಬಾರ್ದಲ್ಲ, ನಾನು ಎಲ್ಲ ಕೇಳ್ಕಂಡೆ. ಕೇಳ್ಕಂದಿದ್ದಕ್ಕೆ ಹೌದು ಗ್ರಹಣ ಅದ, ಏನು ಮಾಡಬೇಡ ಅಂದರು. ಅದಕ್ಕೆ ನಾನು ಸರಿ ಆಯಿತು ಅಂತ ಹೇಳಿ ಮತ್ತು ಇವತ್ತು ಇನ್ನೊಂದು ದೊಡ್ಡ ಮಿಸ್ಟೇಕ್ ಮಾಡಿಬಿಡ್ತಿದ್ದೆ ನಾನು. ಇವತ್ತು ನಂದು ಡ್ರೆಸ್ ಹೊಲ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಡ್ರೆಸ್ ಹೊಲಿದ್ರಾಯ್ತು ಅಂತ. ಇನ್ನೂ ಸಾಧ್ಯ ಹೇಳಿದ್ದಕ್ಕೆ, ಯಾಕಂದ್ರೆ ಮಿಷಿನ್ ಮೇಲೆ ಕೂಡಂಗಿಲ್ಲ, ಬಟ್ಟೆ ಹೊಲಿಯಂಗಿಲ್ಲ, ಇವೇನು ಮಾಡೋಂಗಿಲ್ಲಲ್ಲ. ಇವತ್ತು ಅದನ್ನು ಮಾಡಿಬಿಡ್ತಿದ್ದೆ ನಾನು.
ಸೊ ನೋಡ್ರಿ, ಮೊನ್ನೆ ಇರಪ್ಪನ್ನ ತೋರ್ಸಿದಿ, ಇವಾಗ ಇರೋನ್ ತೋರ್ಸಕೈತಿ. ಇರೋನ್ ನೋಡಿರಿ, ಆದ್ರ ಸೇಮ್ ಎಲ್ಲಿ ಹಿಂದಕ್ಕೆ ಸರಿ, ಇಬ್ರು ಸೇಮ್ ಆದ್ರ ನೋಡ್ರಿ ಅಲ್ಲಿ.
ಸೇಮ್. ಮತ್ತೆ ತಂದೆ ತಾಯಿ ಮಕ್ಕಳು ಅಂದ್ರೆ ಸೇಮ್ ಇರ್ಲಾರ್ದು ಇನ್ ಹೆಂಗಿರ್ತಾರ್ರಿ? ಏನ್ ಮಾತಾಡ್ತಿ?
ಅಲ್ಲ, ನಿಮ್ಮಪ್ಪ ನಿಮ್ಮಪ್ಪನ ತರ ಐತಿಲ್ಲ ಅಂತೆ.
ಹ್ಮ್ ನೋಡ್ಕೊಂತಾರ್ರಿ.
ಹ್ಮ್ ಈ ಕುಟ್ಟಿದಾಗ ಸಾಣಿ ತರ ಶಾಸ್ತ್ರ ಮಾಡ್ತಿದ್ಲ.
ಶಾಷ್ಟಿ ಶಿಷ್ಟಿ.
ಹಾ,
ಹ್ಮ್.
ಹ್ಮ್ ನಮ್ಮ ಅವ್ಗೆ ನೆನಪಿಲ್ಲ, ನಿನ್ಗೇನ್ ಹೇಳ್ತ?
ಬಾಳ ತುಂಟಿ ಇದ್ಲ ರೀ.
ಹ್ಮ್
ಏ ತಂದ ತಾ ಉಣ್ತಿತ್ತು, ತಂದ ತಾ ಸುಂಬಳ ಹಿಂಗ ಮಾಡ್ಕೊಂತ.
ಹ್ಮ್
ಐತಲ್ಲ ನನ್ ಸಣ್ಣಕ್ಕಿರೋ ಫೋಟೋ.
ಹ್ಮ್, ಜುಟ್ಟು ಹಾಕ್ಯಂಡು.
ಸೇಮ್ ಸಾನಿ ನಂಗ.
ಹ್ಮ್, ಜುಟ್ಟು ಹಾಕ್ಯಂಡು
ಸಿಟ್ಟು ಸಿಕ್ಕಿತ್ತ ನಾವಾಗ.
ಎಲ್ಲ ಆಟ ಸರಿಯಾಗಿ ಮಾಡ್ತಿತ್ತು.
ನನಗ್ ಸಿಟ್ಟೇ ಇರ್ಲಿಲ್ಲ.
ಹಾ, ಇವಾಗ ನಮ್ ಸಾನಿಗೆ ಐತಲ್ಲ ಸಿಟ್ಟು, ಅದ್ರಂಗ ಐತಿ.
ಓಕಡ್ತಿತ್ತು, ಕೈಯಿಂದ ಓಕಡ್ತಿತ್ತು, ಯಾರ ಮೇಲೆ ಕೂತಿದ್ದಿಲ್ಲ.
ಹ್ಮ್
ತಾಯಿನ ತಾಯಿ, ತಾಯಿನ ತಾಯಿ. ಹ್ಮ್
ಈಕಿದ್ ನಾರ್ಮಲ್ ಡೆಲಿವರಿ ಆತ ಏನ ಹಾಸ್ಪಿಟ್ಲ್?
ಹ್ಮ್ ನಾರ್ಮಲ್ ನಾರ್ಮಲ್ ಆಗಿದೆ.
ನಾರ್ಮಲ್ ಮನ್ಯಾಗ.
ಹ್ಮ್, ಮನೆಗೆ ಆಗಿದೆ.
ನಮ್ದು ಎಲ್ಲಾರ್ದು
ನೋಡ್ರಿ, ಮಮತಂದ ಡೆಲಿವರಿ ಮನ್ಯಾಗ ಆಗೈತಂತ ಯಾರೋ ಹೇಳಕತ್ತಲ್ಲ.
ಹ್ಮ್.
ಆರ್ ಮಂದಿದು ಮನೆಗೆ ಆಗಿರೋದು.
ಆರು ಮಂದಿದು ಮನ್ಯಾಗ ಮಾಡ್ಕೊಂಡ್ರಂತ ಡೆಲಿವರಿ ಅರವ್ವ.
ಹ್ಮ್
ಮಕ್ಕಳಿಗೆ ಆದ್ರೂನು ಇವಾಗ ಇವಾಗ ನಾರ್ಮಲ್ ಇಬ್ರು ಮಕ್ಕಳಿಗೆ.
ಫಸ್ಟಿಗೆ ಆ ಮಮತಾಗ ಒಂದು ಅಣ್ಣನ ತಮ್ಮ ಇರ್ತಿದ್ದಿಲ್ಲ.
ಹೆಣ್ಮಗಳಿಗೆ.
ಫಸ್ಟಿಗೆಲ್ಲ ಸೆಕೆಂಡ್ ನಮ್ ಮೂರನೇದವ್ರು.
ಮೂರನೇದ್ದು ಜ್ಯೋತಿಯಿಂದ.
ಮೈಕ್ ಯಾರ್ದು ಕೇಳಿಸೈತಿ.
ನಾನ್ ತಕೈತಿ.
ಮತ್ತೆ ಮಮತಾಗ ಇವಾಗ ತಮ್ಮ ಇರ್ತಿದ್ನಲ್ ಮಮತಾ?
ಹ್ಮ್ ತಮ್ಮ.
ತಮ್ಮ ಇರ್ತಿದ್ದ,
ತಮ್ಮ ತಂಗಿ ಟ್ವಿನ್ಸ್.
ಟ್ವಿನ್ಸ್ ಇರ್ತಿದ್ರು ಅವರು.
ಹ್ಮ್
ಪಾಪ ಅಡದ ಎಷ್ಟು ದಿನ ಆದ್ಮೇಲೆ ತೀರಿಕೆ ಅಂದ್ರಂಗೆ?
ಇನ್ನೂ ಒಂದು ವರ್ಷ ಒಂದ್ ತಿಂಗಳದ ಮ್ಯಾಲ ಹದಿನೈದು ದಿನ.
ಹ್ಮ್
ಅಂದ್ರ ಒಂದು ಜಲ್ದಿ ಇದಾಯ್ತಾ,
ಹಾ, ಊಟನ ಸತೀತದು.
ಹ್ಮ್ ಹ್ಮ್
ಒಂದ್
ತಿರ್ಗಾ ಒಂದ್ ತಿಂಗಳ ಮ್ಯಾಲ ಹದಿನೈದು ದಿನಕ್ಕ ತೀರೋದು.
ಹ್ಮ್
ಹುಡುಗ ಲೇಟಾಗಿ, ಹುಡುಗಿ ಜಲ್ದಿ ತೀರ್ಕಂತ.
ನೋಡ್ರಿ ಹೆಂಗೈತಿ ಅವಳಿ ಜವಳಿ.
ಅವಳಿ ಜವಳಿ.
ಇವಾಗ ಮಮತಾಗ ಅವಳಿ ಜವಳಿ ತಮ್ಮ ತಂಗಿ ಇರ್ತಿದ್ಲು, ಪಾಪ ಹುಟ್ಟಿದ ತಕ್ಷಣನ ತೀರ್ಕೊಂಡಾರಂತ.
ತೀರೋದು ಎರಡು.
ಅವ್ರಿಬ್ರು ಇದ್ದಿದ್ರೆ ಇವ್ರಿಬ್ರು ಇರ್ತಿರ್ಲಿಲ್ಲ.
ಹ್ಮ್.
ಇದು ಇರ್ತಿದ್ದಿಲ್ಲ, ಇದು ಬುಡ್ಡಿ
ಈಕೆ ಇರ್ತಿರ್ಲಿಲ್ಲ, ಆಕೆ ಇರ್ತಿರ್ಲಿಲ್ಲ.
ಮಕ ತೋರ್ಸಲ್ ನೋಡ್ರಿ.
ಮದ್ವೆ ಆಗಿರಾಕ ಇರ್ತಿರ್ಲಿಲ್ಲ, ಈಕೆ ಒಬ್ಬಾಕಿ ಇರ್ತಿರ್ಲಿಲ್ಲ.
ಹಾ ಹಾ
ನಾಲ್ಕು ಜನ ಹೆಣ್ಮಕ್ಳು, ಗಂಡ್ ಮಕ್ಳು ಇಲ್ರ.
ಇದು ನೋಡಮ್ಮ,
ಏನು ಮಾಡಕ್ಕಾಗಲ್ಲ. ಅದೇ ನಿಮ್ದು ಕೇಳಾಕತ್ತಿದ್ರ ಸ್ವಲ್ಪ ಏನ್ ಅನ್ಸುತ್ತ, ತಮ್ಮ ತಮ್ಮ ಯಾರನ್ನಿದ್ರ ಇದ ಅನ್ಸ್ತಿತ್ತಲ್ಲ,
ಚಂದ ಅನ್ಸ್ತಿತ್ತು.
ನಮಗೊಬ್ಬ ತಮ್ಮ ಅದಾನ.
ಹ್ಮ್
ಹ್ಮ್
ಯಾರು ಇಲ್ಲಲ್ಲ, ಅದಕ್ಕೆ ಸ್ವಲ್ಪ ಬೇಜಾರಾಗುತ್ತೆ.
ಯಾಕೆ
ಯಾಕಂದ್ರೆ ಇರ್ಬೇಕು ತಮ್ಮ ಇಲ್ಲ ಅಣ್ಣ ಒಬ್ರು.
ಇದ್ರ ಖುಷಿಯಾಗಿರ್ತಿತ್ತ.
ಚಂದ ನಾವು ಎಲ್ಲಾರ ತರ ಇರ್ತಿದ್ವಿ ಅನ್ಸುತ್ತ. ಬೇರೆಯವ್ರಿಗೆ ನೋಡಿದ್ರೆಲ್ಲ ಹಂಗೆ ಅನ್ಸುತ್ತ.
ನಿಮ್ಮ ಅವ್ವ ಅಳಾಕತ್ತಲ್ಲ ನೋಡಲ್ಲಿ, ಫೀಲಿಂಗ್ ಆಗ್ಯಾಳ.
ಇರ್ಬೇಕು.
ಲಂಗದ ಮೇಲೆ ಬೀಳ್ತದ.
ಏನ್ ಮಾಡಕ್ ಆಗಲ್ಲ, ದೇವರ ಕೊಟ್ಟಿದ್ದು.